ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಪೂರ್ಣಿಮಾ. ಕಳೆದ ಕೆಲ ದಿನಗಳಿಂದ ಕಬ್ಬು ಬೆಳೆಗಾರರು ತೀವ್ರ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಎಷ್ಟು ತೀವ್ರ ಸ್ವರೂಪದ ಹೋರಾಟ ಅಂತ ಹೇಳಿದ್ರೆ ಈಗ ವಿಕೋಪಕ್ಕೆ ತಿರುಗಿದೆ ಕಬ್ಬು ಬೆಳೆಗಾರರು, ರೈತರ ಹೋರಾಟ. ಅಂದ್ರೆ ನಮಗೆ ಬೇಕಾದಂತಹ ಬೆಲೆಯನ್ನ ಸರ್ಕಾರ ನಿಗದಿ ಮಾಡಬೇಕು, ಆ ನಿಟ್ಟಿನಲ್ಲಿ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮುಧೋಳದಲ್ಲಿ ಕಬ್ಬು ತುಂಬಿದ್ದಂತಹ 100ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿಯನ್ನ ಕೂಡ ಹಾಕಲಾಗಿದೆ. ಪೊಲೀಸರು ಹಾಕಿದ್ದಂತಹ ಬ್ಯಾರಿಕೇಡ್ಗಳನ್ನ ತಳ್ಳಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪೊಲೀಸರನ್ನ ಅಟ್ಟಾಡಿಸಿದ್ದಾರೆ, ಕಲ್ಲುಗಳನ್ನ ತೂರಿದ್ದಾರೆ. ಕೋಪದಲ್ಲಿ ರೈತರನ್ನ ತಡೆಯೋದಕ್ಕಾಗದೆ ಅಲ್ಲಿಂದ ಕಾಲ್ಕಿದ್ದಿದ್ದಾರೆ. ಇಷ್ಟರ ಮಟ್ಟಿಗಿದೆ ರೈತರ ಪ್ರತಿಭಟನೆ. ನೋಡಿ, ಸರ್ಕಾರದ ಬೆನ್ನಿಗೆ ಬಿದ್ದಿದ್ದಾರೆ ರೈತರು. ನಮ್ಮ ಹೋರಾಟವನ್ನ ನಾವು ಕೈ ಬಿಡಲ್ಲ, ಇಷ್ಟಕ್ಕೆ ನಿಲ್ಸಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಇನ್ನು ಉಗ್ರ ಸ್ವರೂಪವಾಗಿರುತ್ತೆ. ದೇಶದ ಬೆನ್ನೆಲುಬಾಗಿರುವಂತಹ ನಾವು ಕೇಳದಷ್ಟು ದರ ನಿಗದಿ ಮಾಡಿ ಅಂತ ಹೇಳಿ ರೈತರು ಸರ್ಕಾರದ ಬೆನ್ನಿಗೆ ಬಿದ್ದಿರೋದು. ಸೈದಾಪುರ ಕಾರ್ಖಾನೆ ಬಳಿ ಟ್ರ್ಯಾಕ್ಟರ್ನ ಸುಟ್ಟಾಕಿದ್ದಾರೆ. ಅದರ ಜೊತೆಗೆ ಸಮೀರವಾಡಿ ಗೋದಾವರಿ ಕಾರ್ಖಾನೆ ಬಳಿ ಕಲ್ಲನ್ನ ತೂರಿದ್ದಾರೆ. ಸಾಯಿಪ್ರಿಯಾ ಸಕ್ಕರೆ ಕಾರ್ಖಾನೆ ಮುಂದೆ ಕಟ್ಟಿಗೆ ಕೋಲನ್ನ ಹಿಡಿದು ಕೆಲ ರೈತರು ಕಾವಲಿಗೂ ಕೂಡ ನಿಂತ್ಕೊಂಡಿದ್ರು. ನೋಡಿ, ರೈತರ ಹೋರಾಟಕ್ಕೆ, ಆ ರೈತರ ಪ್ರತಿಭಟನೆಗೆ, ಆ ಆಕ್ರೋಶದ ಕಿಚ್ಚಿಗೆ ಪೊಲೀಸರು ಅಲ್ಲಿಂದ ಕಾಲ್ ಕಿತ್ತಿರೋದು. ಎಷ್ಟರ ಮಟ್ಟಿಗೆ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪೊಲೀಸರನ್ನೇ ಅಟ್ಟಾಡಿಸಿದ್ದಾರೆ ರೈತರು, ಬ್ಯಾರಿಕೇಡ್ಗಳನ್ನ ತಳ್ಳಿದ್ದಾರೆ, ಕಲ್ಲುಗಳನ್ನ ತೂರಿದ್ದಾರೆ. ಕೋಪದಲ್ಲಿದ್ದ ರೈತರನ್ನ ತಡೆಯೋದಕ್ಕಾಗದೆ ಪೊಲೀಸರು ಅಲ್ಲಿಂದ ಕಾಲ್ ಕಿತ್ತಿರೋದು. ಕಲ್ಲು ತೂರಾಟದ ವಿಡಿಯೋಗಳು ಕೂಡ ಒಂದಷ್ಟು ಲಭ್ಯ ಆಗಿದೆ, ಅದನ್ನ ಕೂಡ ಗಮನಿಸಬಹುದು. ಆ ಪ್ರತಿಭಟನೆಯ ಕಾವು, ಆ ಪ್ರತಿಭಟನೆಯ ಸ್ವರೂಪ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ ಅಲ್ಲಿದ್ದಂತಹ ಸಾಕಷ್ಟು ವಾಹನಗಳನ್ನ ರೈತರು, ಪ್ರತಿಭಟನಾಕಾರರು ಭಸ್ಮ ಮಾಡಿರೋದು. ಕಾರ್ಖಾನೆ ಒಳಗಡೆ ಹೊರಗಡೆ ಇದ್ದಂತಹ ಜನರ ನಡುವೆ ಒಂದಷ್ಟು ಮಾತಿನ ಚಕಮಕಿಗಳು ಕೂಡ ಆಗತ್ತೆ. ಕಲ್ಲುಗಳು ಬೀಳ್ತಾ ಇದ್ದಂತೆ, ಕಲ್ಲುಗಳು ತೂರಿ ಬರ್ತಾ ಇದ್ದಂತೆ ಕಾರ್ಖಾನೆಯ ಒಳಗಿದ್ದಂಥವರು ಏಕಾಏಕಿ ಹೊರಗಡೆ ಬರ್ತಾರೆ. ಈ ವೇಳೆ ತಳ್ಳಾಟ, ನೂಕಾಟವೇ ಆಗತ್ತೆ. ಕೆಲ ಕಿಡಿಗೇಡಿಗಳು ಬೈಕನ್ನ ಕೂಡ ಸುಟ್ಟಿದ್ದಾರೆ. ಮುಧೋಳ ರೈತರ ವಿರುದ್ಧ ಜಮಖಂಡಿ ರೈತರು ಒಂದು ಕಡೆ ಎಚ್ಚರಿಕೆಯನ್ನ ಕೊಟ್ಟಿರೋದು. ಪ್ರಿಯಾ ಸಕ್ಕರೆ ಕಾರ್ಖಾನೆ ಬಳಿ ಕೆಲ ರೈತರು ಅಲರ್ಟ್ ಕೂಡ ಆಗಿದ್ದಾರೆ. ಸಾಯಿ ಪ್ರಿಯಾ ಕಡೆಗೇನಾದ್ರೂ ಬಂದ್ರೆ ಸುಮ್ಮನಿರೋದಿಲ್ಲ ಅಂತ ಹೇಳಿ ಒಂದಷ್ಟು ರೈತರು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಿದ್ದಾರೆ. ಏನಾಗ್ತಾ ಇದೆ, ಪ್ರತಿಭಟನಾಕಾರರ ಆಕ್ರೋಶ ಎಷ್ಟರ ಮಟ್ಟಿಗಿದೆ, ಎಲ್ಲದರ ಜೊತೆಗೆ ಉಸ್ತುವಾರಿ ಸಚಿವರಾದಂತಹ ತಿಮ್ಮಾಪುರವರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಚರ್ಚೆ ಕೂಡ ಮಾಡಿದ್ದಾರೆ. ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಮುಧೋಳ ಟ್ರ್ಯಾಕ್ಟರ್ಗಳು ಬೆಂಕಿಗೆ ಆಹುತಿಯಾದಂತಹ ವಿಚಾರ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ, ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ದಿಗ್ಭ್ರಮೆಗೊಂಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಇದು, ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಕಿಡಿಕಾರಿದ್ದಾರೆ. ಮುಧೋಳದ ರೈತರ ಜೊತೆಗೆ ನಾನಿದ್ದೇನೆ ಅಂತ ಹೇಳಿರೋದು. ಒಟ್ಟಾರೆ ಏನ್ ಕ್ರಮ ತೆಗೆದುಕೊಳ್ಳುತ್ತೆ ಸರ್ಕಾರ, ಯಾವ ರೀತಿ ಸಂಬಂಧಪಟ್ಟಂತಹ ಬೆಂಬಲ ಬೆಲೆಯನ್ನ ಕೊಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.